ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳಿಗೆ ಯಾವ ಗೊಬ್ಬರ ಹಾಕಿದರೆ ನಮ್ಮ ಗಿಡದಲ್ಲಿ ಹೊಸ ಚಿಗುರು ಬಂದು ಹೊಸ ಮೊಗ್ಗು ಬರ್ತದೆ ಅಂತ ಹೇಳಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ. ಆ ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ಯಾವ ರೀತಿ ನನ್ನ ಗಿಡದ ಬೆಳವಣಿಗೆ ಇದೆ ಅಂತ ಹೇಳಿ ನಿಮಗೆ ನಾನು ತೋರಿಸಲಿಲ್ಲ. ಸೊ ನಾನಿವತ್ತು ಅದರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ನನ್ನ ಯಾವೆಲ್ಲ ಗಿಡದಲ್ಲಿ ಹೊಸ ಚಿಗುರು ಬಂದಿದೆ, ಎಷ್ಟು ಹೂವು ಆಗ್ತದೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹಾಗೆಯೇ ಸ್ನೇಹಿತರೆ, ನನ್ನ ಒಂದು ದಿನದಲ್ಲಿ ದಿನಚರಿ ಹೇಗಿರ್ತದೆ ಅಂತ ಕೂಡ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೇನೆ. ಸ್ನೇಹಿತರೆ, ಇದು ಬೆಳಗ್ಗಿನ ವಿಡಿಯೋ ಆಗಿರ್ತದೆ. ನಾನಿವತ್ತು ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡಿದ್ದೆ. ನನಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ಸ್ನೇಹಿತರೆ, ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನಿವತ್ತು ಅದನ್ನು ಮಾಡಿದ್ದೇನೆ. ನಾನು ಸಿಂಪಲಾಗಿ ಯಾವ ರೀತಿ ಮಾಡ್ತೇನೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಇಲ್ಲಿ ಪ್ಯಾನ್ ಬಿಸಿ ಆದ ನಂತರ 2 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಕಾದ ನಂತರ ಅರ್ಧ ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೇಬಲ್ ಸ್ಪೂನು ಕಡಲೆಬೇಳೆ, ಹಾಗೆಯೇ ಅರ್ಧ ಟೇಬಲ್ ಸ್ಪೂನು ಸಾಸಿವೆ, 1 ಟೇಬಲ್ ಸ್ಪೂನು ಕಡಲೆ ಬೀಜವನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಕಡಲೆದು. ಹಾಗೆಯೇ ಸಾಸಿವೆ ಚಟಪಟ ನಂತರ ಇಲ್ಲಿ ನಾನು ಒಂದು ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿಯನ್ನು ಹಾಕಿದ್ದೇನೆ ಸ್ನೇಹಿತರೆ, ಸ್ಲೈಸಾಗಿ ಕಟ್ ಮಾಡಿದ್ದು. ಹಾಗೆಯೇ ಫ್ಲೇವರಿಗೆ ಒಂದು ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ, ಖಾರಕ್ಕೆ 2 ಹಸಿರು ಮೆಣಸನ್ನು ಹಾಕಿದ್ದೇನೆ. ಹಾಗೆಯೇ ಫ್ಲೇವರಿಗೆ ಒಂದು ಕಡ್ಡಿ ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇವಾಗ ನಾನು ಐ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಇಷ್ಟೆಲ್ಲ ಫ್ರೈ ಆದ ನಂತರ ಇಲ್ಲಿ ಬೇಯಿಸಿದಂಥ ಅನ್ನವನ್ನು ಹಾಕೋದು. ಆಲ್ರೆಡಿಯಾಗಿ ನಾನು ಬೇಯಿಸಿಟ್ಟಿದ್ದೆ, ಬೇಯಿಸಿ ತಣ್ಣಗೆ ಮಾಡಿಟ್ಟಿದ್ದೇನೆ ಈ ಅನ್ನವನ್ನು. ಏನಕ್ಕೆ ಅಂತ ಹೇಳಿದರೆ, ಬಿಸಿ ಇರುವಾಗಲೇ ಇದನ್ನು ಹಾಕಿದರೆ ಅದು ತುಂಬ ಒಂದಕ್ಕೊಂದು ಅಂಟ್ಕೊಳ್ತದೆ. ನನಗೆ ಆ ರೀತಿ ಅಂಟ್ಕೊಳ್ಬಾರ್ದು, ಪುಡಿ ಪುಡಿಯಾಗಿರಬೇಕು. ಅದಕ್ಕೋಸ್ಕರ ನಾನು ತಣ್ಣಗೆ ಮಾಡಿದ ನಂತರ ಈ ರೀತಿ ಮಾಡ್ತಾ ಇದ್ದೇನೆ. ನಂತರ ಇಲ್ಲಿ ಸ್ವಲ್ಪ 1/4 ಟೇಬಲ್ ಸ್ಪೂನ್ ಅರಶಿನ, ಹಾಗೆಯೇ ಇಲ್ಲಿ ನಾನು 2 ಲೋಟ ಅನ್ನವನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಾಕಿದ್ದೇನೆ. ಲಿಂಬೆಹಣ್ಣು ಹಾಕಲೇಬೇಕು, ಇದೇ ನಮಗೆ ಟೇಸ್ಟ್ ಕೊಡೋದು ಸ್ನೇಹಿತರೆ. ಸಣ್ಣದಾದರೆ, ಸಣ್ಣ ಲಿಂಬೆ ಹಣ್ಣಾದರೆ ಒಂದು ಹಾಕಿ, ಸ್ವಲ್ಪ ಮೀಡಿಯಮ್ ಗಾತ್ರದ್ದು ದೊಡ್ಡದಾದರೆ ಅರ್ಧ ಲಿಂಬೆ ಹಣ್ಣಿನ ರಸ ಹಾಕಿದರೆ ಸಾಕಾಗ್ತದೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟ ನಂತರ ಅದಕ್ಕೆ ನಾವು ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು ಸ್ನೇಹಿತರೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ. ನಾನು ಇದೇ ರೀತಿ ಮಾಡೋದು. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ತಣ್ಣಗೆ ಆದ ನಂತರ ಅದು ಅಷ್ಟು ಟೇಸ್ಟ್ ಚೆನ್ನಾಗಿ ಬರುವುದಿಲ್ಲ. ನಮ್ಮ ಮನೇಲಿ ನಾನು ಹೀಗೇನೆ ಮಾಡೋದು. ಇಷ್ಟೆಲ್ಲ ಹಾಕಿದ ನಂತರ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಫೈನಲಿಯಾಗಿ ನಾನು ಈ ರೀತಿಯಾಗಿ ಕೊತ್ತಂಬರಿ ಸೊಪ್ಪು ಹಾಕೋದು. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಒಂದು ಮಿಕ್ಸ್ ಕೊಡ್ತೇನೆ, ಗ್ಯಾಸ್ ಆಫ್ ಮಾಡ್ತೇನೆ ಸ್ನೇಹಿತರೆ. ನಂತರ ತಿನ್ನೋದೆ. ನಂತರ ಇದೆಲ್ಲ ತಿಂದಾದ ನಂತರ ನಾನು ಹೂ ಕೊಯ್ಲಿಕ್ಕೆ ಹೋದೆ ಸ್ನೇಹಿತರೆ. ಅಂದರೆ ಇವಾಗ ನಮಗೆ ಹೂ ಕಡಿಮೆ ಆಗುವುದು, ಅಂದರೆ ಇವಾಗ ನನಗೆ ಒಂದು ಚೆಂಡು ಹಾಕುವುದಷ್ಟೇ. ಕಾರಣ ಏನಂತ ಹೇಳಿದರೆ ತುಂಬ ನನ್ನ ಗಿಡಗಳು ಹಾಳಾಗಿದೆ, ಹಾಗಾಗಿ ನನಗೆ ಈಗ ಹೂ ಕಡಿಮೆ ಆಗ್ತಾ ಇದೆ. ನೆಕ್ಸ್ಟ್ ಖಂಡಿತ ನಿಮಗೆ ಸಿಗ್ಬೋದು ಒಂದು 2 ತಿಂಗಳಾದ ನಂತರ ನೋಡುವ, ಅದು ಮುಂಬರುವ ದಿನಗಳಲ್ಲಿ ನಾನು ನಿಮಗೆ ಅದರ ಬಗ್ಗೆ ತಿಳಿಸ್ತೇನೆ ಸ್ನೇಹಿತರೆ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಮಳೆಗಾಲದಲ್ಲಿ ಹಾಕಿದಂತಹ ಗೊಬ್ಬರದಿಂದ ಈ ನನ್ನ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಈ ಗಿಡ ಪೂರ್ತಿಯಾಗಿ ಎಲೆ ಉದುರಿ ಹೋಗಿ ಏನಿಲ್ಲ ಅದರಲ್ಲಿ, ಏನಿಲ್ಲ ಅಂದರೆ ಏನಿಲ್ಲ ನೋಡಿ, ಹೊಸ ಚಿಗುರು ಬಂದಿದೆ ಅದರಲ್ಲಿ. ಅದೆಲ್ಲ ನಾನು ಹಾಕಿದಂತಹ ಗೊಬ್ಬರ. ನಾನೇನು ನಿಮಗೆ ಕಾಂಪೋಸ್ಟ್ ತೋರಿಸಿದೆ ಸ್ನೇಹಿತರೆ, ಆ ಕಾಂಪೋಸ್ಟ್ ನಮಗೆ ಒಂದು ಉತ್ತಮವಾದ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ. ನನ್ನ ಹೆಚ್ಚಿನ ಗಿಡದಲ್ಲಿ ಕಾಂಡದಿಂದಲೇ ಹೊಸ ಚಿಗುರು ಬಂದಿದೆ. ನಾನು ನಿಮ್ಗೆ ಅದನ್ನು ಡಿಟೇಲಾಗಿ ತೋರಿಸಬೇಕು ಅಂತ ಹೇಳಿ ವಿಡಿಯೋ ಮಾಡಲಿಕ್ಕೆ ಹೋದೆ. ನಾನು ಒಂದು 4-5 ಗಿಡದ ವಿಡಿಯೋ ಮಾಡುವಾಗಲೇ ಜೋರು ಮಳೆ ಬಂತು, ಮತ್ತು ನಾನು ಕೆಳಗೆ ಬಂದೆ. ಹಾಗಾಗಿ ನನಗೆ ಅದರ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾಳೆ ನಾನು ಪೂರ್ತಿಯಾಗಿ ಎಷ್ಟೆಲ್ಲ ನನ್ನ ಗಿಡದಲ್ಲಿ ಹೊಸ ಏನು ಚಿಗುರು ಬಂದಿದೆ ಅಂತ ನಿಮಗೆ ತೋರಿಸ್ತೇನೆ. ಇವಾಗಲೇ ನಿಮಗೆ ಗೊತ್ತಾಗ್ಬೋದು, ಇಷ್ಟೇ ಸಣ್ಣ ಗಿಡದಲ್ಲಿ ಕಾಂಡದಿಂದಲೇ ನಮಗೆ ಹೊಸ ಚಿಗುರು ಬಂದಿದೆ ಸ್ನೇಹಿತರೆ. ಇದೆಲ್ಲ ನಮಗೆ ಏನಂತ ಹೇಳಿದರೆ ಗಿಡದ ಬೆಳವಣಿಗೆಗೆ ಸಹಾಯ ಆಗ್ತದೆ ಸ್ನೇಹಿತರೆ. ನಮಗೆ ಇವಾಗ ಹೂ ಇಲ್ಲ ಅಂದರೂ ನೆಕ್ಸ್ಟ್ ಖಂಡಿತ ಸೀಸನಲ್ಲಿ ಸಿಗ್ಬೋದು. ಆದರೆ ಸೀಸನಲ್ಲಿ ಒಂದಟ್ಟಿ ಹೂ ಕಟ್ಟುವುದೊಂದೇ, ಮಳೆಗಾಲದಲ್ಲಿ ಒಂದು ಚೆಂಡು ಹೂ ಕಟ್ಟೋದು ಒಂದೇ. ಕಾರಣ ಏನಂತ ಹೇಳಿದರೆ, ಇವಾಗ ಮಳೆಗಾಲದಲ್ಲಿ ರೇಟ್ ಏನಂತೀರಿ ಸ್ನೇಹಿತರೆ, ಅರೌಂಡ್ 1000ದ ಮೇಲೆ. ಇವತ್ತು 1500, ನಿನ್ನೆ 1700 ಇತ್ತು, ಮೊನ್ನೆ 1150, ಹಾಗೆ ದಿನಕ್ಕೊಂದು ರೇಟ್ ಇದೆ ಸ್ನೇಹಿತರೆ. ಅರೌಂಡು 1000ಕ್ಕಿಂತ ಮೇಲೇ ಇದೆ. ನನಗೆ ತುಂಬ ಒಂದೊಂದು ಸಲ ಬೇಜಾರಂತ ಅನ್ನಿಸ್ತದೆ. ಏನಕ್ಕೆ ಅಂತ ಹೇಳಿದರೆ, ನನಗೆ ಆ್ಯಕ್ಚುಲಿ ಚೆನ್ನಾಗಿ ಹೂವಾಗಬೇಕಿತ್ತು. ನನ್ನ ಗಿಡ ಹೇಗಿತ್ತು ನೋಡಿ, ಸೀಸನಲ್ಲಿ ಇಷ್ಟು ಚೆನ್ನಾಗಿ ದಷ್ಟಪುಷ್ಟವಾಗಿ ಇದ್ದಂತಹ ಗಿಡ ಸಡನ್ನವಾಗಿ ನನ್ನ ಗಿಡ ಹಾಳಾಯಿತು. ಅದಕ್ಕೆ ಕಾರಣ ಇದೆ ಸ್ನೇಹಿತರೆ. ಅದನ್ನು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಬೋದು ಹಂಚಬಾರ್ದು ಅಂತ ನಂಗೆ ಗೊತ್ತಿಲ್ಲ. ಬಟ್ ನನಗೆ ಏನಾಯಿತು ಅಂತ ಹೇಳಿ ನಾನೊಂದು ಶಾರ್ಟಾಗಿ ನಿಮಗೆ ಕ್ಲಿಪ್ಪಿಂಗ್ ಹೇಳ್ತೇನೆ ಸ್ನೇಹಿತರೆ. ಯಾರೂ ಇಂತಹ ಒಂದು ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ಏನು ಅಂತ ಹೇಳಿ ನಾನು ಡಿಟೇಲಾಗಿ ಅಪ್ಕಮಿಂಗ್ ಬ್ಲಾಗ್ಗಳಲ್ಲಿ ನಿಮಗೆ ಖಂಡಿತ ತಿಳಿಸ್ತೇನೆ. ಬಟ್ ಯಾರಿಗೂ ಅಷ್ಟೇ ನಿಮ್ಮ ಮಲ್ಲಿಗೆ ಗಿಡಗಳನ್ನು ಲೈವ್ ಆಗಿ ತೋರಿಸಲಿಕ್ಕೆ ಹೋಗಬೇಡಿ. ನಿಮಗೆ ತುಂಬ ಗೊತ್ತು ಪರಿಚಯ ಇರುವವರಿಗೆ ಮಾತ್ರ ತೋರಿಸಿ, ಎಲ್ರಿಗೂ ನಿಮ್ಮ ಗಿಡಗಳನ್ನು ತೋರಿಸಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾವಿವಾಗ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ ಎಲ್ರಿಗೂ, ಯಾಕಂತೇಳಿದರೆ ಅದರಲ್ಲಿ ಒಂದು ಒಳ್ಳೆಯ ಉದ್ದೇಶ ಇದೆ. ಬಟ್ ಅದರಲ್ಲಿ ನಮಗೆ ತುಂಬ ಜನ ಒಳ್ಳೆಯದಾಗಲಿ ಅಂತ ಆಶಿಸೋರು ಇದ್ದಾರೆ. ಒಂದು 10 ಜನರ ಕೆಟ್ಟ ದೃಷ್ಟಿ ಇದ್ದರೂ 1000 ಜನ ನಮಗೆ ಒಳ್ಳೆಯದಾಗಲಿ ಅಂತ ಬಯಸೋರಿದ್ದಾರೆ. ಆದರೆ ನಮ್ಮವರೇ ನಮಗೆ ಏನು ಗೂಟಗಳನ್ನು ಇಡ್ತಾರೆ ಅಂತ ಹೇಳಿದರೆ ತಪ್ಪಾಗಲಾಗದು ಸ್ನೇಹಿತರೆ. ನನಗೆ ಒಬ್ಬರು ನನ್ನ ಮನೆಗೆ ವಿಸಿಟ್ ಕೊಟ್ಟರು, ನನಗೆ ಬೇಕಾದವರು, ನನ್ನ ಹೆಸರು ಎತ್ತೋದಿಲ್ಲ ಸ್ನೇಹಿತರೆ. ಅವರು ಬಂದು ನನ್ನ ಗಿಡಗಳಿಗೆ ತುಂಬ ಏನು ಹೇಳಿದರು, ನಿನ್ನ ಗಿಡ ತುಂಬ ಚೆನ್ನಾಗಿದೆ, ನೀನು ಒಳ್ಳೆ ಇನ್ಕಮ್ ಮಾಡ್ತಿ, ಮತ್ತು ನಿನಗೆ ನಾಳಿನ ದಿವಸದಲ್ಲಿ ತುಂಬ ಹೂ ಇದೆ, ಹಾಗೆಲ್ಲ ಹೇಳಿ ತುಂಬ ಒಂದು ಹೊಟ್ಟೆ ಕಿಚ್ಚು ಪಟ್ಕೊಂಡು ಹೇಳಿದರು. ಅವರು ಹೇಳಿದ ವಿದಿನ್ ಒಂದು ವಾರದಲ್ಲಿ ನನಗೆ ನನ್ನ ಗಿಡಗಳೆಲ್ಲ ಕೊಳೆಲಿಕ್ಕೆ ಸ್ಟಾರ್ಟ್ ಆಯಿತು. ಹೇಗಂತಲೇ ಗೊತ್ತಿಲ್ಲ ಸ್ನೇಹಿತರೆ, ಮಳೆ ಇಲ್ಲ ಏನಿಲ್ಲ, ಏನಾಯ್ತು ಅಂತ ಇಲ್ಲ. ನನಗೆ ಸರಿಸುಮಾರು 3 ಅಟ್ಟಿ ಮಲ್ಲಿಗೆ, ನಿಮಗೆ ಗೊತ್ತಿತ್ತು, ನಾನು ತುಂಬ ಸಲ ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೆ. ಹಾಗೆಯೇ ನನ್ನ ನಂಬರ್ ಇರುವವರೆಗೂ ಗೊತ್ತಿತ್ತು, ನಾನು ಹೆಚ್ಚಾಗಿ ಏನು ನನ್ನ ಸ್ಟ್ಯಾಟಸಲ್ಲಿ ಹಾಕ್ತಾ ಇದ್ದೆ. ಬಟ್ ನನಗೆ 3 ಅಟ್ಟಿ ಮಲ್ಲಿಗೆ ಆಗ್ತಾಯಿತ್ತು. 3 ಅಟ್ಟಿ ಮಲ್ಲಿಗೆ ಆಗ್ತಾಯಿತ್ತು ಅವಳಿಗೆ. ಸಡನ್ ಅವರು ಬಂದು ಹೋಗಿ ಒಂದೇ ವಾರದಲ್ಲಿ ಒಂದು ಚೆಂಡಿಗೆ ಬಂದು ನಿಂತಿತ್ತು ಸ್ನೇಹಿತರೆ ಮಲ್ಲಿಗೆ. ತುಂಬ ಬೇಜಾರು ನನಗೆ, ಶಾಕ್ ಆಯಿತಾ. 3 ಅಟ್ಟಿಯಲ್ಲಿ ಒಂದು ಚೆಂಡೆಯಲ್ಲಿ, 3 ಅಟ್ಟಿ ಅಂದರೆ ಅರೌಂಡ್ 12 ಚೆಂಡು, 12 ಚೆಂಡು ಎಲ್ಲಿ ಒಂದು ಚೆಂಡು ಎಲ್ಲಿ, ಅಷ್ಟು ಡಿಫರೆನ್ಸ್ ಬಂತು. ಬಟ್ ಒಂದು ಚೆಂಡಿದ್ದವಳಿಗೆ ಮಲ್ಲಿಗೆನೇ ಆಗಲಿಕ್ಕೆ, ಮಲ್ಲಿಗೆ ಆಗುವುದೇ ನಿಂತು ಹೋಯಿತು ಸ್ನೇಹಿತರೆ. ಗಿಡಗಳೆಲ್ಲ ಕೊಳೆಲಿಕ್ಕೆ ಸ್ಟಾರ್ಟ್ ಆಯಿತು, ಗಿಡಗಳೆಲ್ಲ ಹಾಳಾಯಿತು, ಮೊಗ್ಗುಗಳೆಲ್ಲ ಕೊಳೆತು ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಆವಾಗ ತುಂಬಾ ನಾನು ಬೇಜಾರಾಯಿತು. ಆವಾಗ ನನಗೆ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ ಸ್ನೇಹಿತರೆ. ಬಟ್ ಅದನ್ನಲ್ಲೇ ಸ್ಟಾಪ್ ಮಾಡಿ ಸ್ವಲ್ಪ ದಿನ ನಾನು ರಿಲ್ಯಾಕ್ಸ್ ಆದೆ. ಅಂದರೆ ನನಗೆ ತುಂಬ ಟೆನ್ಷನ್ ಆಯಿತು ಅದನ್ನು ನೋಡಿ. ಬಟ್ ನಾನು ಆ ಟೈಮಲ್ಲೇ ಸ್ವಲ್ಪ ಜಾಗ್ರತೆ ಮಾಡಿ ಇಮಿಡಿಯೇಟಾಗಿ ರೀಪಾಟ್ ಮಾಡಿ ಏನೋ ಒಂದು ಮಾಡ್ತಿದ್ರೆ ಉಳಿತಿತ್ತೋ ಏನೋ. ನನಗೆ ತುಂಬ ಬೇಜಾರಾಗಿ ನಾನೊಂದು 4-5 ದಿನ ಗಿಡಕ್ಕೆ ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ಆಗ ಏನಾಯ್ತು ಅಂತ ಹೇಳಿದರೆ, ಅದು ಗಿಡದಲ್ಲಿ ಸಮಸ್ಯೆ ಜಾಸ್ತಿ ಆಯಿತು. ಯಾವುದೇ ರೀತಿಯಾಗಲಿ ನನ್ನ ಗಿಡದಲ್ಲಿ ಸಮಸ್ಯೆ ಇರಲಿಲ್ಲ ನೋಡಿ, ಇಷ್ಟು ಚೆನ್ನಾಗಿ ದಷ್ಟಪುಷ್ಟವಾಗಿ ಇದ್ದಂತಹ ಗಿಡಗಳು ಸಡನ್ನಾಗಿ ಹಾಳಾಯಿತು ಅಂದರೆ ಯಾರಿಗೂ ತಾನೇ ಬೇಜಾರಾಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ನಾನು ಹೇಳೋದು ಸ್ನೇಹಿತರೆ, ಯಾರನ್ನೂ ಅಷ್ಟೇ, ಎಷ್ಟೇ ನಿಮಗೆ ಕ್ಲೋಸ್ ಇರಲಿ, ತುಂಬ ಬೇಕಾದವರು, ನಿಮ್ಮನ್ನು ತುಂಬ ಗೌರವಿಸ್ತಾರೆ ಅಥವಾ ನಿಮ್ಮ ಒಳ್ಳೆಯದನ್ನು ಅವರು ಬಯಸ್ತಾರೆ ಅನ್ನುವರಿದ್ದರೆ ಮಾತ್ರ ಅವರಿಗೆ ನಿಮ್ಮ ಗಿಡವನ್ನು ಲೈವ್ ಆಗಿ ತೋರಿಸಿ. ಇಲ್ಲ ಅಂದರೆ ದಯವಿಟ್ಟು ಯಾರಿಗೂ ನೀವು ಗಿಡಗಳನ್ನು ತೋರಿಸಲಿಕ್ಕೆ ಹೋಗಬೇಡಿ. ನಾನು ತೋರಿಸಿ ಕೆಟ್ಟು ಹೋದೆ ಗೊತ್ತಾ. ಯಾಕಂತ ಹೇಳಿದರೆ ಬಂದು ಅವರು ನಮಗೆ ಒಳ್ಳೆಯದು ಹೇಳಿ ಹೋದರೆ ಪರವಾಗಿಲ್ಲ, ಬಟ್ ಆ ಗಿಡಗಳು ಹಾಳಾದಾಗ ಉಂಟಲ್ಲ ಎಷ್ಟು ಹೊಟ್ಟೆ ಉರಿತದೆ. ಯಾಕಂತ ಹೇಳಿದರೆ ಈ ರೀತಿ ರಥದ ಥರ ಒಂದು ಗಿಡ ಬೆಳೆಬೇಕಾದ್ರೆ ನಾವು ಅದರ ಹಿಂದೆ ಎಷ್ಟು ಕಷ್ಟಪಟ್ಟಿರ್ತೇವೆ, ಎಷ್ಟು ಶ್ರಮ ವಹಿಸಿರ್ತೇವೆ, ಹಾಗೆಯೇ ಎಷ್ಟು ಖರ್ಚು ಮಾಡಿರ್ತೇವೆ. ರಾತ್ರಿ ಹಗಲೆನ್ನದೆ ಅದರ ಹಿಂದೆಯೇ ನಾನು ತಿರುಗಿ ಅದಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳಾಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು, ಎಲ್ಲವನ್ನು ಟೈಮ್ ಟೈಮ್ ನಾನು ನೀಡ್ತಾ ಬಂದು ಗಿಡ ಸಡನ್ನಾಗಿ ಹಾಳಾಯಿತು, ತನ್ನಿಂದ ತಾನೇ ಕೊಳೆತು ಹೋಯಿತು ಅಂತ ಆದಾಗ ಎಷ್ಟು ಬೇಜಾರಾಗ್ತದೆ ಅಲ್ವಾ. ನಾವು ಮಳೆ ಜಾಸ್ತಿ ಆಗಿ ಏನಾದರೂ ಆಗಿ ಆಗ್ಬೋದಾ ಅಂತ ಹೇಳಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಒಂದು 2-3 ಗಿಡವನ್ನು, ಅಂದರೆ ಎಲ್ಲ ಗಿಡ ಒಣಗಿ ಹೋಗಿ ಕೊಳೆತೇ ಹೋಯಿತು. ಅಂಥ ಗಿಡ ಏನು ಮಾಡಿದೆ ಅಂತ ಹೇಳಿದರೆ, ಮಣ್ಣಿಂದಲೇ ತೆಗೆದೆ, ಪೋಟಿಂದ ಡೈರೆಕ್ಟಾಗಿ ತೆಗೆದೆ. ತೆಗೆದು ನೋಡುವಾಗ ಬೇರುಗಳು ಸ್ನೇಹಿತರೆ ಅಷ್ಟು ಏನು ಹಸಿ ಹಸಿಯಾಗಿ ಇತ್ತು, ಬೇರುಗಳು ಕೊಳೆಯಲಿಲ್ಲ, ಖಾಲಿ ಗಿಡ ಮಾತ್ರ ಕೊಳೆತಿತ್ತು ಸ್ನೇಹಿತರೆ. ಇದರ ಬಗ್ಗೆ ಇನ್ ಡಿಟೇಲ್ ಖಂಡಿತ ನಾನು ಅಪ್ಕಮಿಂಗ್ ವ್ಲಾಗ್ಗಳಲ್ಲಿ ತಿಳಿಸ್ತೇನೆ. ಅದರಲ್ಲಿ ನಾನು ಏನೆಲ್ಲ ಪ್ರಾಬ್ಲಮ್ ಎದುರಿಸಿದೆ, ನಾನು ಏನು ಮಾಡಿದೆ, ಉಳಿದ ಗಿಡಗಳನ್ನು ಉಳಿಸಲಿಕ್ಕೆ ಯಾವ ಮೆಥಡನ್ನು ಯೂಸ್ ಮಾಡಿದೆ ಅಂತ ಹೇಳಿ ಖಂಡಿತ ನಿಮಗೆ ತಿಳಿಸ್ತೇನೆ ಖಂಡಿತ ಸ್ನೇಹಿತರೆ. ಇವತ್ತು ನಾನು ಹೂಗಳನ್ನು ಕೊಯ್ದು ಕಟ್ಟಿ ಮಾರುಕಟ್ಟೆಗೆ ಕೊಟ್ಟು ಬಂದ ನಂತರ ಮಧ್ಯಾಹ್ನ ಆಯಿತು. ನಮ್ಮ ಮನೆಯಲ್ಲೇ ಬೆಳೆದಂತಹ ಬಸಳೆ ಸೊಪ್ಪಿತ್ತು ಸ್ನೇಹಿತರೆ. ಬಟ್ ಅದನ್ನೇ ಇವತ್ತು ಸಾಂಬಾರು ಮಾಡುವ ಅಂತ ಹೇಳಿ ನಾನು ಬಸಳೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಿಂದಿನ ದಿನ ರಾತ್ರಿ ನಾನು ಹುರುಳಿಕಾಳನ್ನು ನೆನೆಸ್ಲಿಕ್ಕೆ ಹಾಕಿದ್ದೆ. ಬಸಳೆ ಸೊಪ್ಪು ಮತ್ತು ಹುರುಳಿಕಾಳಿನ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬಟ್ ಅದನ್ನು ನಾನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ ಈಗ ಕುಕ್ಕರಿಗೆ. ಹುರುಳಿಕಾಳು, ಬಸಳೆ, ಒಂದು ಈರುಳ್ಳಿ, ಹಾಗೆಯೇ 2 ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು 4 ಗ್ಲಾಸ್ ನೀರು ಹಾಕಿ ಕುಕ್ಕರಲ್ಲಿ 2 ವಿಸಿಲ್ ಸಿಟಿ ಹಾಕಲಿಕ್ಕೆ ಇಟ್ಟಿದ್ದೇನೆ ಸ್ನೇಹಿತರೆ. ಅಲ್ಲಿ ಸಿಟಿ ಆಗ್ತಾ ಇರಲಿ. ನಾನೀಗ ಇಲ್ಲಿ ಮಸಾಲೆಯನ್ನು ರುಬ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಪ್ಯಾನಿಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು 10 ಬ್ಯಾಡಗೆ ಮೆಣಸನ್ನು ಹಾಕಿದ್ದೇನೆ. ಹಾಗೆಯೇ ಇವಾಗ ಅದು ಮಳೆಗಾಲ ಆಗಿರೋದ್ರಿಂದ ಅದು ತುಂಬ ಕೋಲ್ಡ್ ಇರ್ತದೆ, ಹಾಗಾಗಿ ಒಂದು 5 ಕಾಳು ಕರಿಮೆಣಸನ್ನು ಹಾಕಿದ್ದೇನೆ. ಹಾಗೆಯೇ ಒಂದು ಚಿಟಿಕೆ ಅಜ್ವಾನ, ಹಾಗೆಯೇ ಒಂದು 5 ಕಾಳು ಮೆಂತ್ಯ, ಒಂದು ಕಾಲು ಚಮಚ ಸಾಸಿವೆ, ಒಂದು 4 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನು ಜೀರಿಗೆ, ಹಾಗೆಯೇ ಒಂದು 5 ಎಸಳು ಬೆಳ್ಳುಳ್ಳಿ, 2 ಕಡ್ಡಿ ಕರಿಬೇವು, ಇಷ್ಟನ್ನು ಹಾಕಿ ಒಂದು ಒಳ್ಳೆ ಫ್ರೈ ಮಾಡಬೇಕು ಸ್ನೇಹಿತರೆ. ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಇದೆಲ್ಲ ಫ್ರೈ ಆದ ನಂತರ ಸಾಸಿವೆ ಆಗಿರ್ಬೋದು ಅಥವಾ ಮತ್ತು ಇದು ಕೊತ್ತಂಬರಿ ಬೀಜ ಚಟಪಟ ಅಂತ ಸೌಂಡ್ ಬರ್ತದೆ ಸ್ನೇಹಿತರೆ. ಕರಿಬೇವಿನ ಒಂದು ಒಳ್ಳೆ ಪರಿಮಳ ಬರ್ತದೆ. ಆವಾಗ ನಾವು ಗ್ಯಾಸ್ ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿ ನಾನಿಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಗೆರಟೆ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೇನೆ. ಹಾಗೆಯೇ ಒಂದು ಚಿಟಿಕೆ ಅರಶಿನ, ಹಾಗೆಯೇ ಒಂದು ಅರ್ಧ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿದ್ದೇನೆ. ಇದನ್ನು ಇವಾಗ ನಾನು ಒಂದಕ್ಕೊಂದು ಅಂದರೆ ಇವಾಗ ನಾನು ಏನು ಮಸಾಲವನ್ನು ಫ್ರೈ ಮಾಡಿದೆ ನೋಡಿ, ಅದು ಮತ್ತು ತೆಂಗಿನಕಾಯಿ ಒಂದು ಒಳ್ಳೆ ಏನು ಮಿಕ್ಸ್ ಕೊಡ್ತಾ ಇದ್ದೇನೆ. ಗ್ಯಾಸ್ ಆಫ್ ಮಾಡಬೇಕು. ತೆಂಗಿನಕಾಯಿ ಹಾಕುವಾಗ ಗ್ಯಾಸ್ ಆಫಲ್ಲೇ ಇರಬೇಕು. ಮಿಕ್ಸ್ ಕೊಟ್ಟ ನಂತರ ನಾನಿಲ್ಲಿ ತಣ್ಣಗೆ ಆದ ನಂತರ ನಾನು ಮಿಕ್ಸಿ ಜಾರಿಗೆ ಹಾಕಿ ರುಬ್ತಾ ಇದ್ದೇನೆ. ಎಷ್ಟು ನೀರು ಬೇಕು ನೋಡು ರುಬ್ಬಲಿಕ್ಕೆ, ಅಷ್ಟು ನೀರನ್ನು ಹಾಕಿ ಫೈನ್ ಪೇಸ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ನೋಡಿ ಬಸಳೆ ಸೊಪ್ಪು ಮತ್ತು ಬಸಳೆ ದಂಟು ಹಾಗೆಯೇ ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಇದರಲ್ಲಿ ನಾನು 1 ಟೇಬಲ್ ಸ್ಪೂನ್ ಹುರುಳಿಕಾಳನ್ನು ನಾನು ಅವಾಗೇನು ಮಿಕ್ಸಿಯಲ್ಲಿ ರುಬ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಅದಕ್ಕೆ ನಾನು ಹಾಕಿ ಇಷ್ಟು 1 ಸ್ಪೂನ್ ನಾನು ಮಿಕ್ಸಿಯಲ್ಲಿ ರುಬ್ಲಿಕ್ಕೆ ಹಾಕ್ತೇನೆ. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಏನು ನಾವು ಕಡೆದಿರುವಂತಹ ಮಸಾಲ ಉಂಟಲ್ಲ, ತುಂಬ ದಪ್ಪ ಕನ್ಸಿಸ್ಟೆನ್ಸಿಯಲ್ಲಿ ಇರ್ತದೆ. ಅದಕ್ಕೋಸ್ಕರ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ, ಅದು ಮೇನ್. ಎರಡನೇದಾಗಿ ಕನ್ಸಿಸ್ಟೆನ್ಸಿ ದಪ್ಪ ಇರ್ತದೆ ಸ್ನೇಹಿತರೆ. ಎಲ್ಲ ರುಬ್ಬಿದಂತಹ ಮಸಾಲವನ್ನು ನಾವು ಬೇಯಿಸಿದಂತಹ ಬಸಳೆ ಸೊಪ್ಪು ಹಾಗೆಯೇ ಬಸಳೆ ದಂಟಿನ ಏನು ಬೇಯಿಸಿರ್ತೀವಿ ನೋಡಿ, ಅದಕ್ಕೆ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಎಷ್ಟು ತೆಳು ಬೇಕು ನೋಡಿ ಅಷ್ಟು, ನಿಮ್ಮ ಮನೆಯಲ್ಲಿ ಯಾವ ಏನು ಕನ್ಸಿಸ್ಟೆನ್ಸಿಯಲ್ಲಿ ಇರ್ತೀರಿ ನೋಡಿ ರಸವನ್ನು ತೆಳು, ಆ ತೆಳುವಲ್ಲಿ ಇಡಿ. ನೋಡಿ, ನಾನು ಇಷ್ಟು ತೆಳುವಾಗಿ ಇಟ್ಟಿದ್ದೇನೆ. ನಮ್ಮ ಮನೆಯಲ್ಲಿ ಇಷ್ಟು ತೆಳು ಇಡೋದು. ತುಂಬ ದಪ್ಪ ಇಟ್ಟರೆ ಬಸಳೆ ಸೊಪ್ಪಿನ ಸಾರು ಅಷ್ಟು ಚೆನ್ನಾಗಿ ಬರುವುದಿಲ್ಲ ಸ್ನೇಹಿತರೆ. ಬಟ್ ಸ್ವಲ್ಪ ತೆಳುವೇ ಇರಬೇಕು. ಹಾಗಂತೇಳಿ ತುಂಬ ತೆಳು ಮಾಡಬೇಡಿ, ಮಾಮೂಲು ಮೀಡಿಯಮ್ ತೆಳು ಇಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಒಂದು ಒಳ್ಳೆ ಕುದಿ ಬರಲಿಕ್ಕೆ ಬಿಡಬೇಕು ಸ್ನೇಹಿತರೆ. ಚೆನ್ನಾಗಿ ಕುದಿ ಬಂದ ನಂತರ ನೋಡಿ, ಇದು ಹೈ ಫ್ಲೇಮಲ್ಲಿಟ್ಟು 5 ನಿಮಿಷ ನೀವು ಕುದಿಸಿ. ಅಂದರೆ ಆಲ್ರೆಡಿ ಆಗಿ ಅಲ್ಲಿ ಬಸಳೆ ದಂಟು, ಸೊಪ್ಪು, ಹುರುಳಿಕಾಳು ಎಲ್ಲ ಬೆಂದಿರ್ತದೆ. ನಾವು ಹಾಕಿದಂತಹ ಮಸಾಲೆ ಒಮ್ಮೆ ಕುದಿಬೇಕು ಅಷ್ಟೇ. ಚೆನ್ನಾಗಿ ಕುದಿ ಬಂದ ನಂತರ ಈ ಟೈಮಲ್ಲಿ ಉಪ್ಪು ಬೇಕಾ ನೋಡಿ, ಟೆಸ್ಟ್ ಮಾಡಿ. ಉಪ್ಪು ಬೇಕು ಅನ್ನುವಾಗಿದ್ರೆ ಹಾಕಿ, ಕರೆಕ್ಟ್ ಇದ್ದರೆ ಸಾಕು ಸ್ನೇಹಿತರೆ. ಬಟ್ ನಾನು ಹಾಕಿದ್ದು ಕರೆಕ್ಟಾಗಿ ಇದೆ. ಇಷ್ಟು ಚೆನ್ನಾಗಿ ಕುದಿ ಬಂದ ನಂತರ ನಾವು ಗ್ಯಾಸನ್ನು ಆಫ್ ಮಾಡಿ ಒಂದು ಒಳ್ಳೆಯ ಒಗ್ಗರಣೆ ಕೊಡೋದು ಸ್ನೇಹಿತರೆ. ಈ ರೀತಿಯಾಗಿ ತಳ ಹಿಡಿಯೋದಾಗಿ ನೋಡ್ಕೊಳ್ಳಿ. ಯಾಕಂತೇಳಿದರೆ ಈ ರೀತಿಯ ಸಾಂಬಾರುಗಳು ತಳ ಹಿಡಿಯೋದು ಪಕ್ಕ. ಹಾಗಾಗಿ ತಳ ಹಿಡಿಯೋದಾಗಿ ನೋಡ್ಕೊಳ್ಳಿ. 5 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿ ಸ್ನೇಹಿತರೆ. ನಂತರ ಗ್ಯಾಸನ್ನು ಆಫ್ ಮಾಡಿ ಒಂದು ಒಗ್ಗರಣೆಯನ್ನು ಕೊಡುವುದು. 2 ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಕಡ್ಡಿ ಕರಿಬೇವು, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಸಾಸಿವೆ, ಜಜ್ಜಿದಂತಹ ಒಂದು 5-6 ಬೆಳ್ಳುಳ್ಳಿ, ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಏನು ನಾವು ಕುದಿಸಿದಂತಹ ಬಸಳೆ ಸೊಪ್ಪಿನ ಸಾರಿಗೆ ಹಾಕೋದು ಸ್ನೇಹಿತರೆ. ಹಾಕಿದ ನಂತರ ಒಂದು ಒಳ್ಳೆ ಮಿಕ್ಸ್ ಕೊಡೋದು. ನಾವು ಒಗ್ಗರಣೆ ಹಾಕುವಾಗ ಗ್ಯಾಸ್ ಆಫ್ ಆಗಿರಬೇಕು. ಇವಾಗ ನಾವು ಸರ್ವ್ ಮಾಡೋದು ಸ್ನೇಹಿತರೆ. ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇದು ನಮ್ಮ ಮಂಗಳೂರು ಸ್ಪೆಷಲ್. ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ ತಿಳಿಸಿ. ಅಷ್ಟರಲ್ಲಿ ನಂದೊಂದು ಪಾರ್ಸೆಲ್ ಬಂತು ಸ್ನೇಹಿತರೆ. ಫ್ಲಿಪ್ಕಾರ್ಟಲ್ಲಿ ನಾನು ಏನು ಬುಕ್ ಮಾಡಿದ್ದೆ. ನಮಗೆ ಇವಾಗೆಲ್ಲ ಟ್ರೆಂಡಲ್ಲಿದೆ ನೋಡಿ. ನನ್ನ ಹತ್ರ ಒಂದು ವುಡನ್ ಇದು ಇದೆ ಚಾಪಿಂಗ್ ಬೋರ್ಡು. ಇದು ಸ್ಟೇನ್ಲೆಸ್ ಸ್ಟೀಲ್ ಅಂತ ತುಂಬ ಟ್ರೆಂಡಿಂಗಲ್ಲಿದೆ. ನನಗೂ ಒಂದು ತರಿಸು ಅಂತ ಹೇಳಿ ತರಿಸಿದೆ. ಬಟ್ ಆನ್ಲೈನಲ್ಲಿ ನೋಡುವಾಗ ಸೈಜ್ ತುಂಬ ದೊಡ್ಡದಿತ್ತು. ಬಟ್ ನನಗೆ ಅದು ಬರುವಾಗ ಸೈಜ್ ಸಣ್ಣದಂತಾಯಿತು. ಬಟ್ ನಾನು ಅದನ್ನು ರಿಟರ್ನ್ ಮಾಡಲಿಲ್ಲ. ಯಾಕಂತೇಳಿದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಸೈಡಲ್ಲಿ ಒಂಚೂರು ಏನೋ ನೋಡಿ ಇಲ್ಲಿ ಡ್ಯಾಮೇಜ್ ಇದ್ದಾಗಿದೆ. ಬಟ್ ಏನದು ಮುರಿಯುವಂಥದ್ದು ಡ್ಯಾಮೇಜ್ ಏನಲ್ಲ, ಅದು ನನ್ನ ಪ್ರಕಾರ ಆ ಕಡೆ ಈ ಕಡೆ ಎಲ್ಲ ಬಿಸಾಡುವಾಗ ಡ್ಯಾಮೇಜ್ ಆಗಿದೆ ಏನೋ ಗೊತ್ತಿಲ್ಲ. ಬಟ್ ಮಳೆ ಬರುವಾಗ ಅದರ ಪೇಪರೆಲ್ಲ ಒದ್ದೆ ಆಗಿತ್ತು. ತುಂಬ ಚೆನ್ನಾಗಿದೆ, ಬಟ್ ಪರವಾಗಿಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. 100ರಲ್ಲಿ 100 ಕೊಡ್ಬೋದು. ಬಟ್ ಸ್ವಲ್ಪ ಒಂದು ಡ್ಯಾಮೇಜ್ ಇದೆ, ಅದು ಬಿಟ್ಟರೆ ಸ್ವಲ್ಪ ಸೈಜಲ್ಲಿ ಸ್ವಲ್ಪ ಸಣ್ಣದು, ಮತ್ತು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೇನೆ. ಈಗ ವುಡನಿದ್ದು ನಮಗೆ ಮಳೆಗಾಲಕ್ಕೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅಂದರೆ ಅದು ಸ್ವಲ್ಪ ಅದರಲ್ಲಿ ಡಸ್ಟ್ ಹಿಡಿದಾಗೆ ಆಗ್ತದೆ, ಸ್ವಲ್ಪ ಫಂಗಸ್ ಬಂದಾಗೆ ಆಗ್ತದೆ. ಅದಕ್ಕೋಸ್ಕರ ನಾನು ಸ್ಟೇನ್ಲೆಸ್ ಏನು ಇದು ಚಾಪಿಂಗ್ ಬೋರ್ಡನ್ನು ತಂದಿದ್ದೇನೆ ಸ್ನೇಹಿತರೆ. ಇವಾಗ ಊಟ ಎಲ್ಲ ಆಯಿತು, ರೆಸ್ಟ್ ಎಲ್ಲ ಆಯಿತು. ನಾನು ಬೆಂಡೆಕಾಯಿಯ ಲೇಡೀಸ್ ಫಿಂಗರ್ ಉಂಟು ನೋಡಿ, ಅದರ ಬೀಜವನ್ನು ಹಾಕಿದ್ದೆ ಗ್ರೋ ಬ್ಯಾಗಲ್ಲಿ. ಒಟ್ಟಾರೆ ಹಾಕಿದ್ದೆ, ಬಂದದ್ದು ಬರ್ತದೆ, ಹೋದದ್ದು ಹೋಗ್ತದೆ ಅಂತ ಹೇಳಿ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಬಟ್ ಇವಾಗ ನನ್ನ ಅಮ್ಮ ಬಂದಿದ್ದರು. ಅಮ್ಮ ಹೇಳಿದರು, ಇವಾಗ ಅದನ್ನು ನೆಡಬೇಕು, ಇಲ್ಲ ಅಂದರೆ ಅದು ಏನು ಹೇಳ್ತಾರೆ, ಗಾಳಿಗೆಲ್ಲ ಅಡ್ಡಾದಿಡ್ಡಿಯಾಗಿ ಮತ್ತು ಅದು ಮಣ್ಣಲ್ಲಿ ನಡುವಾಗ ಅಂಕುಡೊಂಕಾಗ್ತದೆ, ಅಷ್ಟು ಚೆನ್ನಾಗಿ ಗಿಡ ಬರುವುದಿಲ್ಲ, ಇದು ನಡುವಂತಹ ಟೈಮ್ ಕರೆಕ್ಟ್ ಅಂತ ಹೇಳಿದರು. ಹಾಗಾಗಿ ಹೇಗಿದ್ರು ಅಮ್ಮ ಬಂದಿದ್ದರು. ಸೊ ಅಮ್ಮನ ಹತ್ರ ಹೇಳಿದೆ, ಅದರಲ್ಲಿ ಯಾವುದು ನಡುವುದು ಅಮ್ಮನಿಗೆ ಗೊತ್ತಿರ್ತದೆ ನೋಡಿ, ಹಾಗಾಗಿ ಅಮ್ಮನ ಹತ್ರ ಹೇಳಿದೆ. ಬಟ್ ಅಮ್ಮ ತೆಗಿತಾ ಇದ್ದಾರೆ ಯಾವುದದು ನಡಬಹುದು. ಇವಾಗ ಪ್ರೆಸೆಂಟ್ ಎಲ್ಲವನ್ನು ನೆಡಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಅದರಲ್ಲಿ ಕೆಲವೊಂದು ಸಣ್ಣ ಗಿಡಗಳಿದೆ. ಹಾಗಾಗಿ ನಡುವಂತಹ ಗಿಡಗಳನ್ನೆಲ್ಲ ಅಮ್ಮ ತೆಗಿತಾ ಇದ್ದಾರೆ. ನನ್ನ ಹಸ್ಬೆಂಡ್ ಅದಕ್ಕೆ ಏನು ನೆಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಯಾವಾಗಲೂ ನಾನು ನಡ್ತೇನೆ, ವರ್ಷ ಕೂಡ ನಾನು ಬೆಂಡೆಕಾಯಿಯ ಗಿಡ ಮತ್ತು ಬದನೆಕಾಯಿ ಆಗಿರ್ಬೋದು, ಮೆಣಸಿನ್ಕಾಯಿ ಗಿಡ ಎಲ್ಲ ಮಾಡ್ತೇನೆ. ಬಟ್ ನಾನು ಪಾಟಲ್ಲಿ ಮಾಡ್ತಾ ಇದ್ದೆ, ಈ ಬಾರಿ ನೆಲದಲ್ಲಿ ಮಾಡುವ ಅಂತ ಇದ್ದೇನೆ. ನಮಗೆ ಸ್ವಲ್ಪ ಬಾವಿಯ ಹತ್ತಿರ ಜಾಗ ಇದೆ. ಸೊ ಹಸ್ಬೆಂಡ್ ಫ್ರೀ ಇದ್ದರು, ಮಾಡುವ ಅಂತ ಹೇಳಿ. ಬಟ್ ಇಲ್ಲಿ ನೋಡಿ, ಈ ರೀತಿ ಮಣ್ಣು ಅಗೆದು ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕಿ ಇವಾಗ ನಾನೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಇದು ಹಸಿರು ಮೆಣಸಿನಕಾಯಿ ಗಿಡ ಇತ್ತು, ಅಂದರೆ ಅದು ಗುಲಾಬಿ ಗಿಡದ ಹತ್ತಿರ ಬೆಳೆದಿತ್ತು. ಆ ಗಿಡ ಚೆನ್ನಾಗಿ ಬೆಳೆದಿತ್ತು ಸ್ನೇಹಿತರೆ. ಅಮ್ಮ ಹೇಳಿದರು, ಒಂದು ಲೈನ್ ಮೆಣಸಿನಕಾಯಿ ನೆಡುವ, ಇನ್ನೂ ಒಂದು ಲೈನ್ ಲೇಡೀಸ್ ಫಿಂಗರ್ ಇದು ಗಿಡ ನೆಡುವ ಅಂತ ಹೇಳಿದರು. ಸೊ ಹಾಗಾಗಿ ಮಣ್ಣೆಲ್ಲ ಅಗೆದು ಅದಕ್ಕೆ ಗೊಬ್ಬರ ಹಾಕಿ ಮತ್ತೆ ಒಂದು ಗಿಡ ನೆಡಲಿಕ್ಕೆ ಸಣ್ಣ ಸಣ್ಣ ಏನು ಹೋಲ್ಗಳನ್ನು ಮಾಡಿ ಮಣ್ಣಲ್ಲಿ ಊತು ಬಿಡ್ತಾ ಇದ್ದಾರೆ ಸ್ನೇಹಿತರೆ. ಈ ರೀತಿ ನೆಡೋದು. ಈ ರೀತಿ ನೆಟ್ಟ ನಂತರ ಅದನ್ನು ಫುಲ್ ಮಣ್ಣು ಮುಚ್ಚಬೇಕು, ಇಲ್ಲ ಅಂದರೆ ಅದರ ಮೇಲೆ ನೀರು ನಿಂತರೆ ಅದು ಅಲ್ಲೇ ಕೊಳ್ತು ಹೋಗ್ತದೆ. ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ, ಈ ರೀತಿಯಾಗಿ ನೆಟ್ಟ ನಂತರ ಮಣ್ಣನ್ನೆಲ್ಲ ಫಿಕ್ಸ್ ಮಾಡಿ ಸುತ್ತ ಅದರ ಬುಡ ಮುಚ್ಚುವವರೆಗೆ, ಏನೀಗ ಕಾಣ್ತದೆ ನೋಡಿ, ಈ ರೀತಿಯಾಗಿ ಮಣ್ಣು ಮುಚ್ಚಬೇಕು. ನಾನು ಆಗ ಹೇಳಿದಾಗೆ ಇವಾಗ ಮಳೆಗಾಲ, ಮಳೆ ನಿಂತರೆ ಅದು ಕೊಳೆತು ಹೋಗ್ತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಬೇಕು. ಮತ್ತು ಮಣ್ಣು ಹಾಕುವಾಗ ತುಂಬ ಜಾಗ್ರತೆಯಾಗಿ ಮಣ್ಣು ಹಾಕಬೇಕಿಲ್ಲ ಅಂದರೆ ಗಿಡಗಳು ಮುರಿದು ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಟ್ಟು ಮಣ್ಣನ್ನು ಮುಚ್ಚಿಬಿಟ್ರೆ ಆಯಿತು. ಮತ್ತು ಒಂದು 15 ದಿನ ಬಿಟ್ಟು ಬೇರೆ ಗೊಬ್ಬರ ಹಾಕಿ ಮತ್ತೆ ಮಣ್ಣು ಮುಚ್ಚಬೇಕು. ಆಗ ಗಿಡ ಬೇಗನೆ ಬೆಳೆದು ಹೋಗ್ತದೆ, ಬೆಳೀತದೆ ಸ್ನೇಹಿತರೆ. ಬಟ್ ಮೆಣಸಿನ ಗಿಡಕ್ಕೆ ಹತ್ತಿರ ಹತ್ತಿರ ಆದರೆ ಏನು ತೊಂದರೆ ಇಲ್ಲ, ತುಂಬ ದೂರ ನೆಡಬೇಕಂತ ಏನಿಲ್ಲ. ಆದರೆ ಬೆಂಡೆಕಾಯಿ ಗಿಡವನ್ನು ನೆಡುವಾಗ ಸ್ವಲ್ಪ ದೂರ ದೂರ ನೆಡಬೇಕಾಗ್ತದೆ. ಯಾಕಂತ ಹೇಳಿದರೆ ಅದು ತುಂಬ ಅಡ್ಡಾದಿಡ್ಡಿಯಾಗಿ ಬೆಳೀತದೆ. ಇಲ್ಲಿ ನೋಡಿ, ಇದು ಬೆಂಡೆಕಾಯಿಗೆ ಮಣ್ಣನ್ನು ಅಗೆದು ಗೊಬ್ಬರವನ್ನು ಹಾಕಿ ಒಂದೇ ಲೈನ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಇದು ಕಾಂಪೋಸ್ಟ್ ಇತ್ತು ನನ್ನ ಹತ್ರ, ಕಳೆದ ಒಂದು ಮಲ್ಲಿಗೆ ಗಿಡಗಳಿಗೆ ನಾನು ಹಾಕಿದ್ದು ನಿಮಗೆ ವಿಡಿಯೋದಲ್ಲಿ ತೋರಿಸಿದೆ. ಆ ಕಾಂಪೋಸ್ಟ್ ಇತ್ತು, ಅದನ್ನೇ ಇವತ್ತು ನಾನು ಹಾಕಿ ಗಿಡಗಳನ್ನು ನೆಡ್ತಾ ಇದ್ದೇನೆ ನೋಡಿ. ಈ ರೀತಿ ಹತ್ರ ಹತ್ರ ನಡುವುದಲ್ಲ ಬೆಂಡೆಕಾಯಿಯನ್ನು, ಹಸಿರು ಮೆಣಸಿನಕಾಯಿಯ ಗಿಡವನ್ನು ಹತ್ರ ಹತ್ರ ನಡ್ಬೋದು. ಬೆಂಡೆಕಾಯಿಯನ್ನು ಒಂದೊಂದು ಇಂಚಾದರೂ ನೋಡಿ, ಈ ರೀತಿಯಾಗಿ ನೆಡಬೇಕು. ಮತ್ತು ಈ ಸೇಮ್ ನಾನಾಗ ಇದು ಮೆಣಸಿನ್ಕಾಯಿ ಹೇಗೆ ಪ್ರೋಸೆಸ್ ತೋರಿಸಿದೆ ನೋಡಿ, ಸೇಮ್ ಪ್ರೋಸೆಸ್. ಒಂದು 15 ದಿನ ಬಿಟ್ಟು ಮತ್ತೆ ಹೊಸ ಗೊಬ್ಬರ ಹಾಕಿ, ಮತ್ತೆ ಅದಕ್ಕೆ ಹೊಸ ಮಣ್ಣನ್ನು ಹಾಕಿ ಬಿಟ್ಟರೆ ಗಿಡ ಬೇಗ ಬೆಳೀತದೆ ಸ್ನೇಹಿತರೆ. ನೆಕ್ಸ್ಟ್ ಖಂಡಿತ ಇದಕ್ಕೆ ನಾನು ಯಾವ ಗೊಬ್ಬರ ಹಾಕ್ತೇನೆ, ಹೇಗೆ ಇದರ ಬೆಳವಣಿಗೆ ಇದೆ ಅಂತ ಕೂಡ ನಿಮಗೆ ನಾನು ತೋರಿಸ್ತೇನೆ ಸ್ನೇಹಿತರೆ. ಇಷ್ಟೆಲ್ಲ ಆದ ನಂತರ ನಮಗೆ ಏನು ಸಾಯಂಕಾಲ ಸ್ನ್ಯಾಕ್ಸ್ ನನಗೆ ತಿನ್ನಬೇಕು ಅಂತ ಆಯಿತು. ಬಟ್ ನಾನಿಲ್ಲಿ ಹೆಸರು ಕಾಳನ್ನು ನೆನೆಲಿಕ್ಕೆ ಹಾಕಿದ್ದೆ ಹಿಂದಿನ ದಿನ, ಅದನ್ನು ಮೊಳಕೆ ಕಟ್ಟಲಿಕ್ಕೆ ಇಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಸ್ನೇಹಿತರೆ. ಇದರದ್ದು ನಾನು ಪಾಯಸ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ನಾನು ಏನನ್ನೂ ತಿನ್ನೋದಿಲ್ಲ, ನನಗೆ ಇಷ್ಟ ಇಲ್ಲ. ಬಟ್ ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸಿ, ಬೆಂದ ನಂತರ, ಸಿಟಿ ಬಿಟ್ಟ ನಂತರ ರುಚಿಗೆ ತಕ್ಕಷ್ಟು ಬೆಲ್ಲ, ಹಾಗೆಯೇ ಸ್ವೀಟನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಿ ಕುದಿಸಿ, ಬೆಲ್ಲ ಕರಗೋವರೆಗೆ ಕುದಿಸಬೇಕು. ಹಾಗೆ ಮಾಡಿದರೆ ನಾನು ತಿಂತೇನೆ. ಬಟ್ ಈ ರೀತಿ ತಿನ್ನಬೇಕು ಸ್ನೇಹಿತರೆ. ವಾರದಲ್ಲಿ ಒಂದು ಬಾರಿ, ವಾರದಲ್ಲಿ ಒಂದು ಮೂರ್ನಾಲ್ಕು ದಿನ ತಿಂದರೆ ತುಂಬ ಒಳ್ಳೆಯದು. ಬಟ್ ಮಿನಿಮಮ್ ವಾರದಲ್ಲಿ ಒಂದು ದಿನ ಆದರೂ ತಿನ್ನಬೇಕು ಸ್ನೇಹಿತರೆ. ನಮ್ಮ ಬಾಡಿಯನ್ನು ಯಾವಾಗಲೂ ಒಂದು ಏನು ಬ್ಯಾಲೆನ್ಸ್ ಆಗಿರ್ತದೆ ಸ್ನೇಹಿತರೆ. ದೇಹಕ್ಕೆ ತುಂಬ ತಂಪು, ಮತ್ತು ಇದು ಏನು ಮೊಳಕೆ ಕಟ್ಟಿರೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಬಟ್ ನನಗೆ ಹಸಿವಾಗ್ತಾಯಿತ್ತು, ತಿನ್ನಬೇಕು ಅಂತಾಯಿತು. ಸಂಜೆಯ ಸ್ನ್ಯಾಕ್ಸ್ ಟೈಮ್ ಸ್ನೇಹಿತರೆ, ತಿಂದೆ ನೋಡಿ. ಕುಕ್ಕರಲ್ಲಿ ಒಂದೆರಡು ಸಿಟಿ ಬರಿಸಿ, ಸ್ವೀಟ್ ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು. ಇಲ್ಲಿ ಸಕ್ಕರೆಯನ್ನು ಹಾಕಬಾರ್ದು, ಬೆಲ್ಲವನ್ನೇ ಹಾಕಬೇಕು ಸ್ನೇಹಿತರೆ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು. ನಾನು ಮೀಡಿಯಮ್ ಸ್ವೀಟ್. ಚೆನ್ನಾಗಿ ಬೆಂದ ನಂತರ ಸ್ವೀಟ್ ಹಾಕಿ ಈ ರೀತಿ ತಿನ್ನೋದು ನೋಡಿ. ಇನ್ನು ತಣ್ಣಗೆ ಆದ ನಂತರ ಸ್ಪೂನಲ್ಲಿ ಒಂದೊಂದೇ ಸ್ಪೂನ್ ತಿನ್ನೋದು. ತಿನ್ನಲಿಕ್ಕಂತೂ ತುಂಬ ಟೇಸ್ಟ್ ಚೆನ್ನಾಗಿ ಬರ್ತದೆ ಸ್ನೇಹಿತರೆ. ನನಗೆ ಈ ರೀತಿ ಮಾಡಿದರೆ ತುಂಬ ಇಷ್ಟ. ಹಾಗಾಗಿ ನಾನು ವಾರದಲ್ಲಿ ಒಂದು ದಿನ ಆದರೂ ಮಾಡಿ ನಾನು ತಿಂತೇನೆ. ಮತ್ತು ನನಗೆ ಅದರ ಪಲ್ಯಕ್ಕೆಲ್ಲ ಹಾಕ್ತಾರೆ, ಅದು ನನಗೆ ಯಾಕೋ ನನಗೆ ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಹುರುಳಿಕಾಳಾಗಿರ್ಬೋದು, ಕಡಲೆಗಳಾಗಿರ್ಬೋದು, ಬೇರೆ ಯಾವುದೇ ಅನ್ನ ಸಾಂಬಾರಾಗಿರ್ಬೋದು, ಪಲ್ಯಕ್ಕೆ ಹಾಕಿದರೆ ನಾನು ತಿಂತೇನೆ. ಬಟ್ ಹೆಸರು ಕಾಳಿಂದು ನಾನು ಏನನ್ನು ತಿನ್ನೋದಿಲ್ಲ. ಈ ರೀತಿ ಬೇಯಿಸಿದರೆ ಮಾತ್ರ ತಿನ್ನೋದು ಸ್ನೇಹಿತರೆ. ಇದು ತುಂಬ ಒಂದು ನಮ್ಮ ದೇಹಕ್ಕೆ ತುಂಬ ಉತ್ತಮವಾದಂತಹ ಒಂದು ಡಿಶ್ ಅಂತಲೇ ಹೇಳಬಹುದು. ವಾರದಲ್ಲಿ ಒಂದು ಬಾರಿ ಆದರೂ ತಿನ್ನಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಕಳಿಗೆ ತಿನ್ನಿಸಿ ಸ್ನೇಹಿತರೆ. ಇದನ್ನು ನಾನು ನನ್ನ ಮಕ್ಕಳಿಗೆ ಕೂಡ ತಿನ್ನಿಸ್ತೇನೆ. ಇದೆಲ್ಲ ತಿಂದ ನಂತರ ಮತ್ತೆ ಒಂದು ರೌಂಡು ಮಲ್ಲಿಗೆ ಗಿಡದ ಸುತ್ತ ಹೋಗ್ತಾ ಇದ್ದೇನೆ. ಉಳಿದಂಥ ಹೂಗಳನ್ನು ಕೊಯ್ಯುವ ಅಂತ ಹೇಳಿ ಒಂದು ರೌಂಡು ಹೋಗ್ತಾ ಇದ್ದೇನೆ. ನಾನು ಸಾಯಂಕಾಲ ಡೈಲಿ ಒಂದು ರೌಂಡು ಮಲ್ಲಿಗೆ ಗಿಡದ ಸುತ್ತ ಹೋಗಿ ನೋಡಿಕೊಂಡು ಬರ್ತೇನೆ. ಗಿಡ ಹೇಗಿದೆ, ನಾಳೆಗೆ ಎಷ್ಟು ಹೂವು ಸಿಗ್ಬೋದು ಅಂತ ಹೇಳಿ ನೋಡಿಕೊಂಡು ಬರ್ತೇನೆ ಸ್ನೇಹಿತರೆ. ಇಷ್ಟೇ ಒಂದು ದಿನದಲ್ಲಿ ನನ್ನ ದಿನಚರಿ ಹೀಗಿರ್ತದೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನಿಮಗೆ ಎಷ್ಟು ಮಲ್ಲಿಗೆ ಹೂವು ಸಿಗ್ತದೆ, ನಿಮ್ಮ ಗಿಡಗಳು ಹೇಗಿದೆ, ನೀವು ಯಾವ ಗೊಬ್ಬರ ಹಾಕಿದ್ರಿ, ಯಾವ ಸ್ಪ್ರೇ ಹಾಕಿದ್ರಿ, ಯಾವ ರೀತಿ ನೋಡ್ಕೊಳ್ತಾ ಇದ್ದೀರಿ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.